ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
20 ದಿನಗಳಾಗಿದೆ. ನನ್ನ ಸಾರ್ಥದಲ್ಲಿ ಇದರ ಎರಡನೇ ಕಾನ್ವೊಕೇಶನ್. ಹೋದ ವರ್ಷ ಸೆಪ್ಟೆಂಬರ್ 9ನೇ ತಾರೀಕು ಕಾನ್ವೊಕೇಶನ್ ಘಟಿಕೋತ್ಸವ ನಡೆದಿತ್ತು. ಈಗ 4ನೇ ತಾರೀಕು 11 ಗಂಟೆಗೆ ನಮ್ಮ ಬಯಲು ಮಂದಿರದಲ್ಲಿ, ನಮಗೆ ಆಡಿಟೋರಿಯಂ ಇಲ್ಲ, ಆದ್ದರಿಂದ ನಾವು ಬಯಲು ಮಂದಿರದಲ್ಲಿ ಒಂದು ಆಡಿಟೋರಿಯಮನ್ನು ನಿರ್ಮಿಸಿ ನಾವು ಕಾನ್ವೊಕೇಶನನ್ನು ಮಾಡ್ತಾ ಇದ್ದೀವಿ. ಇದು ನಮ್ಮ 13ನೇ ಘಟಿಕೋತ್ಸವ. ಈ 13ನೇ ಘಟಿಕೋತ್ಸವ ನಡೀತಕ್ಕಂಥ ಸಮಯ 11 ಗಂಟೆಯಿಂದ 12:30 ಗಂಟೆವರೆಗೆ ನಮ್ಮ ಘನವೆತ್ತ ರಾಜ್ಯಪಾಲರು ನೀಡಿರ್ತಕ್ಕಂಥ ಸಮಯ. ಈ ಸಮಯದಲ್ಲಿ ನಮ್ಮ ಘಟಿಕೋತ್ಸವ ಸಮಾರಂಭ ನಡೀತದೆ. ಈ ಘಟಿಕೋತ್ಸವ ಸಮಾರಂಭದಲ್ಲಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡಿ ಒಂದು ವರ್ಷದಿಂದ ಅತ್ಯುನ್ನತ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದಿ ಉತ್ತಮ ಅಂಕಗಳನ್ನು ಪಡೆದಿರ್ತಕ್ಕಂಥ 51 ವಿದ್ಯಾರ್ಥಿಗಳಿಗೆ ಗೋಲ್ಡ್ ಮೆಡಲನ್ನು ಕೊಡ್ತಾ ಇದ್ದೀರಿ. ಅದೇ ರೀತಿಯಲ್ಲಿ ಸಂಶೋಧನಾ ಅಭ್ಯರ್ಥಿಗಳಾಗಿ ಈ ವಿಶ್ವವಿದ್ಯಾನಿಲಯಕ್ಕೆ ಪ್ರವೇಶಾತಿ ಪಡೆದು 59 ವಿದ್ಯಾರ್ಥಿಗಳು ಡಾಕ್ಟರೇಟ್ ಪದವಿಯನ್ನು ಪಡೆದಿದ್ದಾರೆ. ಇದನ್ನು ನಮ್ಮ ಗೌರವಾನ್ವಿತ ರಾಜ್ಯಪಾಲರು ಅಭ್ಯರ್ಥಿಗಳಿಗೆ ನೀಡಿದ್ದಾರೆ. ನಮ್ಮ ವಿಶ್ವವಿದ್ಯಾನಿಲಯವು ಒಂದು ವರ್ಷದಿಂದ ತಮ್ಮೆಲ್ಲರಿಗೂ ಗೊತ್ತಿರುವ ರೀತಿಯಲ್ಲಿ ಪರೀಕ್ಷಾಂಗ ವಿಭಾಗವನ್ನು ಅತ್ಯಂತ ಪಾರದರ್ಶಕವಾಗಿ ಮಾಡಿದೆ ಮತ್ತು ಪರೀಕ್ಷೆ ಮುಗಿದ 3 ದಿನಗಳಿಗೆ ಎಲ್ಲ ಫಲಿತಾಂಶಗಳನ್ನು ಪ್ರಕಟಿಸಿ ಯಾವುದೇ ಮಕ್ಕಳಿಗೆ ತೊಂದರೆ ಇಲ್ಲದ ರೀತಿಯಲ್ಲಿ ನಾವು ಕೊಟ್ಟಿರ್ತೀವಿ ಅಂತ ನಾವು ಭಾವಿಸ್ತಾ ಇದ್ದೀನಿ. ಅದು ತಾವುಗಳು ಕಾಲೇಜಿನ ನಮ್ಮ ಅಫಿಲಿಯೇಷನ್ ಕಾಲೇಜುಗಳ ಪ್ರಿನ್ಸಿಪಾಲ್ ಅಂತ ತಾವು ಕೇಳ್ಬೋದು. ಇಲ್ಲಿ ಸ್ವಲ್ಪ ಅಡಚಣೆಗಳಿವೆ. ಯಾವ್ಯಾವ ಅಂದರೆ 2020ರಿಂದ ಮಕ್ಕಳು NEP ಮತ್ತೆ SEP ಇದರ ಬಗ್ಗೆ ಬಹಳ ತೊಂದರೆಗಳನ್ನು ಅನುಭವಿಸ್ತಾ ಇದ್ರು. ಸುಮಾರು 40-50 ಕಿಲೋಮೀಟರ್ಗಳಿಂದ ಮಕ್ಕಳು ನಮ್ಮ ವಿಶ್ವವಿದ್ಯಾನಿಲಯದ ಪರಿಸಂಗ ವಿಭಾಗಕ್ಕೆ ಅಲೆದು ಅಲೆದು ಸುಸ್ತಾಗ್ತಾ ಇದ್ರು. ಅದರ ಬಗ್ಗೆ ತಾವುಗಳು ಕೂಡ ನಮ್ಮ ಗಮನಕ್ಕೆ ನಿಮ್ಮ ಪತ್ರಿಕೆಗಳ ಮುಖಾಂತರ ತರ್ತಾ ಇದ್ರಿ. ಈಗ ತಮಗೆ ಗೊತ್ತಿದೆ ಯಾವುದೇ ರೀತಿಯ ಆ ಥರ ಅಡಚಣೆ ಇಲ್ಲ ಅಂತ. ಅದನ್ನು ನಾವು ಅಂದ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಇನ್ನೂ ಮುಂದೆ ಏನಾದರೂ ಈ ಥರ ಅವ್ಯವಹಾರಗಳಾಗಲಿ ಅಡಚಣೆಗಳಾಗಲಿದ್ದಾಗ ತಾವೆಲ್ಲರೂ ನಮ್ಮ ಗಮನ ತರೋದು ನಿಮ್ಮ ಕರ್ತವ್ಯ. ಅದನ್ನು ಅತ್ಯುನ್ನತವಾಗಿ ಮಕ್ಕಳಿಗೆ ಅಭಿವೃದ್ಧಿ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ನಮ್ಮದು ಕರ್ತವ್ಯ ಆಗಿದೆ. ನೀವು ಕೂಡ ಸಾಕಷ್ಟು ಶ್ರಮ ವಹಿಸಿದ್ದೀರಿ. ಈ ವಿಶ್ವವಿದ್ಯಾನಿಲಯವನ್ನು ಒಂದು ಉತ್ತಮ ಸ್ಥಾನಕ್ಕೆ ತೆಗೆದುಕೊಳ್ಳುವ ಹೋಗುವ ಅವಶ್ಯಕತೆ ಇದೆ ಅಂತ ತಾವೆಲ್ಲ ಪ್ರಯತ್ನ ಪಟ್ಟು ನಮ್ಮಲ್ಲಿ ಆಗಿರ್ತಕ್ಕಂಥ ಏನು ಅವ್ಯವಸ್ಥೆಗಳ ಬಗ್ಗೆ ಗಮನ ಸೆಳೆದಿದ್ದೀರಿ. ತಾವು ಗಮನ ಸೆಳೆದ ನಂತರ ನಾವು ಅದರ ಬಗ್ಗೆ ಆಕ್ಟಿವ್ ಆಗಿ ಕೆಲಸ ಮಾಡೋದು, ಅತ್ಯುತ್ತಮ ಕೆಲಸ ಮಾಡೋದು ಅನುಕೂಲ ಆಗುತ್ತೆ. ಆದ್ದರಿಂದ ನಿಮಗೆಲ್ಲರಿಗೂ ಫಸ್ಟ್ ನನ್ನ ಧನ್ಯವಾದಗಳನ್ನು ತಿಳಿಸ್ತೀನಿ. ಇಂದು ಏನು ನಮ್ಮ ಕಾನ್ವೊಕೇಶನ್ ನಡೀತಾ ಇದೆ ಅದರ ಪ್ರಕಾರ ಈ ವಿಶ್ವವಿದ್ಯಾನಿಲಯವು ಆನರರಿ ಡಾಕ್ಟರೇಟ್ಗೆ ನಮ್ಮ ವಿಶ್ವವಿದ್ಯಾಲಯದಿಂದ ಎಲ್ಲ ಸಿಂಡಿಕೇಟ್ ಮೆಂಬರ್ಸು ಪಬ್ಲಿಕ್ ಕಡೆಯಿಂದ ನಮಗೆ ಸುಮಾರು 9 ಅಪ್ಲಿಕೇಶನ್ ಬಂದಿದ್ದು. ಈ 9 ಅಪ್ಲಿಕೇಶನ್ ಅನ್ನ ನಾವು ಗವರ್ನರ್ಗೆ ಕಳಿಸಿದಾಗ ಘನವಂತ ಗವರ್ನರ್ ಅವರು, ರಾಜ್ಯಪಾಲರು ಒಂದು ಕಮಿಟಿಯನ್ನು ಮಾಡಿರ್ತಾರೆ. ವೆರಿ ಕಾನ್ಫಿಡೆನ್ಷಿಯಲ್ ಮ್ಯಾಟರ್, ಅದು ಇಲ್ಲಿರೋರಲ್ಲ, ಎಲ್ಲರೂ ಹೊರಗಡೆಯವರೇ ಇರ್ತಾರೆ. ಆ ಹೊರಗಡೆಯವರು ಅವರ ಬಯೋಡೇಟಾವನ್ನೆಲ್ಲ ಪರೀಕ್ಷೆ ಮಾಡಿ ನಾವು ಏನು ಕಳಿಸಿದ್ದೀರಿ 9ರಲ್ಲಿ 3 ಜನಗಳನ್ನ, 3 ಹೆಸರಾಂತ ವ್ಯಕ್ತಿಗಳನ್ನ ಅವರು ನಮಗೆ ಲಿಸ್ಟ್ ಇದು ಮಾಡಿ ಅವರಿಗೆ ಡಾಕ್ಟರೇಟ್ ಕೊಡಿ ಅಂತ ಕಳಿಸಿದೆ. ಅದರ ಪ್ರಕಾರ ನಮಗೆ ವಸುಂಧರಾ ಭೂಪತಿ, ಡಾಕ್ಟರ್ ವಸುಂಧರಾ ಭೂಪತಿ ಅಂತ ಸಂಡೂರವರು, ಅವರಿಗೆ ಯಾರು ವಸುಂಧರಾ ಭೂಪತಿನ ಅಲ್ಲ, ಅವರು ಸಂಡೂರವರು, ಸಂಡೂರಿನ ex-MLA ಅವರ ಧರ್ಮಪತ್ನಿಯವರಾಗಿರ್ತಾರೆ. ಸಂಡೂರಲ್ಲಪ್ಪ ಅಲ್ಲ, ನಮ್ಗೆ ಗೊತ್ತಿದೆ, ಅಲ್ಲ ನಿಮ್ಗೆ ಗೊತ್ತಿದೆ, ನಮಗೆ ಗೊತ್ತಾದ ಪ್ರಕಾರ ಸಂಡೂರವರು, ಸಂಡೂರಿನ MLA ಆಗಿದ್ರು you Bhupathi ಅಂತ ಅವರ ಪತ್ನಿಯವರು ಮತ್ತು ಹೆಸರಾದಂತ ಆಯುರ್ವೇದಿಕ್ ಡಾಕ್ಟರ್ ಅಂತ ಅವರು ಹೇಳಿದ್ದಾರೆ, ಕೇಳಿದ್ದೀನಿ.
ಸಂಡೂರು ಮೂಲತಃ ಸಂಡೂರು. ಎಲ್ಲ ಕರೆಕ್ಟ್ ಇದೆ ಹೇಳಿ ಸರ್. ಪತ್ನಿಯವರು ಅವರ ಕಂಕಣ.
ಆಮೇಲೆ ಬಿ ಬಾವಿಯಲ್ಲಿ ನಾಗನಗೌಡ, BL Naganagouda ಅವರು ಸಂಡೂರವರೇ. ಮತ್ತೆ ಇನ್ನೊಂದು ಇರ್ಫಾನ್ ರಜಾಕ್ ಅಂತ ಒಬ್ಬರು. ಇದು ಕಂಪ್ಲೀಟ್ ಆಗಿ ಒಂದು ಕಮಿಟಿ ಮಾಡಿದೆ. ಆ ಕಮಿಟಿ ರೆಕಮೆಂಡೇಶನ್ ಮಾಡಿರ್ತಕ್ಕಂಥ 3 ಹೆಸರುಗಳು ಏನು 9 ಜನದಲ್ಲಿ. ನಾನು ಲಾಸ್ಟ್ ಟೈಮ್ ಕೂಡ ತಮ್ಮ ಹತ್ರ ಹೇಳಿದೆ, ನಿಮ್ಮಲ್ಲಿ ಯಾರಾದರೂ ಇದ್ದರೆ ನೀವು ಕಳಿಸ್ಬೋದು. ಅದು ಸಿಂಡಿಕೇಟ್ ಅಲ್ಲಿ ಇಟ್ಟು ಸಿಂಡಿಕೇಟ್ ಅಲ್ಲಿ ಅಪ್ರೂವಲ್ ಮಾಡಿ ಎಷ್ಟು ಅಪ್ಲಿಕೇಶನ್ ಬಂದಿದೆ ಅಂತ ನಾವು ತೆಗೆದುಕೊಂಡು ಅದನ್ನ ಗವರ್ನರ್ಗೆ ಹಾಕ್ತೀರಿ, ಗವರ್ನರ್ ಆಫೀಸ್ಗೆ, ಮಾನ್ಯ ರಾಜ್ಯಪಾಲರ ಅಂಗಳಕ್ಕೆ ಹಾಕ್ತೀರಿ. ಅವರ ಒಂದು ಕಮಿಟಿಯನ್ನು ಮಾಡಿ ಯಾವುದೇ ರೀತಿಯ ನಮ್ಮ ಹಸ್ತಕ್ಷೇಪ ಇರೋದಿಲ್ಲ. ಅದನ್ನು ಅವರು ಬಹಳ ನೀಟಾಗಿ ಇದು ಮಾಡಿ ಸೋಷಿಯಲ್ ರೆಸ್ಪಾನ್ಸಸ್ ಪ್ರಕಾರ ಅವರು ನಮಗೆ ಕಳಿಸಿದ್ದಾರೆ. ಅದು ನಾವು ನಾಳಿನ ನಮ್ಮ ಘಟಿಕೋತ್ಸವ ಸಮಾರಂಭದಲ್ಲಿ ಆ ಗೌರವ ಡಾಕ್ಟರೇಟ್ ಅನ್ನು ಅವ್ರಿಗೆ ಪ್ರದಾನ ಮಾಡ್ತಾ ಇದ್ದೀವಿ. ನೀವೆಲ್ಲರೂ ನಮಗೆ ಸಹಕರಿಸಿ ನಮ್ಮ ನಮ್ಮ ನಿಮ್ಮ ನನ್ನ ಘಟಿಕೋತ್ಸವ ಅನ್ನೋದಕ್ಕಿಂತ ನಮ್ಮ ನಿಮ್ಮ ಘಟಿಕೋತ್ಸವನ್ನ ಅರ್ಥಪೂರ್ಣವಾಗಿ ಇಲ್ಲಿನ ಮಕ್ಕಳಿಗೆ ಏನು ವಿದ್ಯಾವಂತರಾಗಿ ಓದ್ತಕ್ಕಂಥ ಮಕ್ಕಳಿಗೆ ಅತ್ಯಂತ ಸಂತೋಷವಾಗಿ ಅವರಿಗೆ ಒಂದು ಘಟಿಕೋತ್ಸವ ಪದವಿಯನ್ನ ಪ್ರಮಾಣ ಮಾಡಲು ನಾವು ಸಂತೋಷ ಆಗುತ್ತೆ ಅಂತ ನನಗೆ ಬಹಳ ಖುಷಿ ಆಗುತ್ತೆ. ಆದ್ದರಿಂದ ನಿಮ್ಮೆಲ್ಲರಲ್ಲಿ ಮನವಿ, ನೀವೆಲ್ಲ ನಮಗೆ ಸಹಕರಿಸಿ ಈ ಸಮಾರಂಭವನ್ನ ಯಶಸ್ವಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿ ಕೋರ್ತೀನಿ.
ಇನ್ನು 6.
ಬರ್ತಾರೆ ಅವ್ರೇನ ಕ್ಯಾಬಿನೆಟ್ ಇರೋದ್ರಿಂದ ಅದು 4 ಗಂಟೆ, ಅದು 4 ಗಂಟೆ ಕ್ಯಾಬಿನೆಟ್ ಇತ್ತು, ಅದೇನು 12 ಗಂಟೆಗೆ ಆಗಿದೆ ಅಂತ ಹೇಳಿದ್ರು. ಅದೇನು ಇದಾದ್ರೆ ಅವರು ಬರ್ತಾರೆ. ಇದೆ ಯಾಕಂದ್ರೆ ಅವರಿಗೆ ಒಂದು ವಿಷಯ ತಮ್ಮ ಹತ್ರ ಹೇಳ್ತಾ ಇದ್ದೀನಿ ಅಂದ್ರೆ ಬಹಳ ಬಹಳ ಕಾಳಜಿ ಇದೆ. ಏನು ರಾಜ್ಯಪಾಲ ಗವರ್ನರ್ಗೂ ಇರ್ಬೋದು, ನಮ್ಮ ಮಂತ್ರಿ ವಿದ್ಯಾಮಂತ್ರಿಗಳು ಇರ್ಬೋದು, ಬಹಳ ಬಹಳ ಕಾಳಜಿ ಇದೆ. ಯಾಕಂದ್ರೆ ಈ ವಿಶ್ವವಿದ್ಯಾಲಯವನ್ನು ಒಂದು ಉನ್ನತ ಮಟ್ಟಕ್ಕೆ ತರಬೇಕು ಅಂತ ಅವರು ಬಹಳ ಇಷ್ಟಪಡ್ತಾ ಇದ್ದಾರೆ. ಅದರ ರೀತಿಯಲ್ಲಿ ನಾನು ಕೂಡ ಈಗ ತಮ್ಮ ಹತ್ರ ಹೇಳ್ತಾ ಇದ್ದೀನಿ, ನಮ್ಮಲ್ಲಿ BA, BSc, BCom ಅನ್ನೇ ನಾವು ಕಂಟಿನ್ಯೂ ಮಾಡೋದಕ್ಕಿಂತ ಹೆಚ್ಚಾಗಿ ಈ ವರ್ಷ ನಾವು ಹೊಸ ಹೊಸ ಕೋರ್ಸ್ಗಳನ್ನ, ಯಾಕಂದ್ರೆ ನಾವು ಈಗಿನ ಕಾಲದಲ್ಲಿ ತಮಗೆಲ್ಲ ಗೊತ್ತಿದೆಯೇ ಇಲ್ವೋ ಗೊತ್ತಿಲ್ಲ, ಇವತ್ತು ವಿಶ್ವವಿದ್ಯಾಲಯಗಳು ಕಾಂಪಿಟೇಷನ್ ಏನು ಪ್ರಬಲವಾದ ವ್ಯಕ್ತಿಗಳ ಜೊತೆಯಲ್ಲಿ ಓಡಾಡಬೇಕಾಗಿದೆ. ಏನು ಪ್ರೈವೇಟ್ ಯೂನಿವರ್ಸಿಟಿಗಳಲ್ಲಿ ಏನಾಗಿದೆ, ಅವರು ಹೊಸ ಹೊಸ ಕೋರ್ಸ್ ಕೊಟ್ಟು ಎಂಪ್ಲಾಯಬಲ್ ಕೆಲಸ ಸಿಗ್ತಕ್ಕಂಥ ಮತ್ತೆ ಒಳ್ಳೆ ಪ್ರಾಕ್ಟಿಕಲ್ ಇದ್ದ ನಾಲೆಜ್ ಸಿಕ್ಕಂಥ ಕಂಪ್ಯೂಟರೈಸೇಷನ್. ಇವತ್ತು ಏನಾಗಿದೆ, ಇಂಡಿಯಾದಲ್ಲಿ ಆಲ್ಮೋಸ್ಟ್ 1 ಕೋಟಿ ಅನಾಲಿಟಿಕ್ಸ್ ಜಾಬ್ ಇದೆ. ಆದರೆ ನಾವು ನಮ್ಮ ಮಕ್ಕಳಿಗೆ ಕೊಡ್ತಾ ಇಲ್ಲ. ಆದ್ದರಿಂದ ನಾನು ಈ ವರ್ಷ ಸ್ಟಾರ್ಟ್ ಮಾಡಿದ್ದೆ, ಅದು ನಮಗೆ ಸಮಯ ಕಾಲಾವಕಾಶದಿಂದ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ನಮ್ಮಲ್ಲಿ ಸ್ವಲ್ಪ ಇನ್ಫ್ರಾಸ್ಟ್ರಕ್ಚರ್ ಪ್ರಾಬ್ಲಮ್ ಇತ್ತು. ಈ ವರ್ಷ ನಮಗೆ KMRC ಇಂದ ಇನ್ನು ಕರ್ನಾಟಕ ಮೆನರ್ಪಂಡಿಂದ ಒಂದಷ್ಟು ಅಮೌಂಟ್ ಬಂದಿದೆ. ಈಗ 4 ಬಿಲ್ಡಿಂಗ್ಗಳನ್ನು ಹೊಸ ಕಟ್ಟಡಗಳನ್ನ ಕಟ್ತಾ ಇದ್ದೀರಿ. ಮತ್ತೆ ಘನವಿದ್ದ
ಹೊಸ ಕೋರ್ಸ್ಗಳು
ಹೆಚ್ಚು ಒತ್ತು ಕೊಡ್ತಾ ಇದ್ದೀವಿ. ಎಷ್ಟು ಕೋರ್ಸ್ಗಳು
ಓನ್ಲಿ ಕಂಪ್ಯೂಟರೈಸೇಷನ್, ಕಂಪ್ಯೂಟರ್ ಅಂತ ಈಗ ಏನ್ ಟೆಕ್ನಾಲಜಿ ಯೂಸ್ ಆಗ್ತಾ ಇದೆ, ನ್ಯೂ ಟೆಕ್ನಾಲಜಿನ ಯೂಸ್ ಮಾಡಿ. ಇವತ್ತು ಕಂಪ್ಯೂಟರ್ಸ್ ಇಲ್ಲ ಅಂದಮೇಲೆ, ಕಂಪ್ಯೂಟರ್ಸ್ ಎಜುಕೇಶನ್ ಇಲ್ಲ ಅಂದಮೇಲೆ ಯಾವುದೇ ಕೋರ್ಸನ್ನ, ಇವನ್ ಆರ್ಟ್ಸ್ ಇರ್ಬೋದು, ಸೈನ್ಸ್ ಇರ್ಬೋದು, ಕಾಮರ್ಸ್ ಇರ್ಬೋದು, ಜರ್ನಲಿಸಮ್ ಇರ್ಬೋದು. ಇವತ್ತು ಜರ್ನಲಿಸಮ್ನಲ್ಲಿ ತಮಗ್ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಎಂತೆಂತ ಒಳ್ಳೆ ಜಾಬ್ಸ್ ಇದೆ ಗೊತ್ತಾ, ಲಕ್ಷಾಂತರ ಜಾಬ್ ಇದೆ. ಆದ್ರೆ ಆ ಕ್ವಾಲಿಟಿಯನ್ನು ಇಲ್ಲಿ ಕೊಡಕ್ಕಾಗ್ತಾ ಇಲ್ಲ ನಮಗೆ. ಮತ್ತೆ ಇನ್ನೊಂದು ಏನಾಗಿದೆ, ನಿಮ್ಮಲ್ಲಿನ ಇರ್ತಕ್ಕಂಥವ್ರು ಒಳ್ಳೆ ಕ್ವಾಲಿಫೈಡ್ ಇರ್ತಕ್ಕಂಥವ್ರು ಇಲ್ಲಿ ಬಂದು ನಮ್ಮ ಮಕ್ಕಳು ನಿಮ್ಮ ಬಯೋಡೇಟಾ ಕೊಟ್ರೆ ನಮಗೆ ಮುಂದಿನ ದಿನಗಳಲ್ಲಿ ನಮ್ಮ ಕಮ್ಯುನಿಕೇಶನ್ ಡಿಪಾರ್ಟ್ಮೆಂಟ್ ಅನ್ನ ತಮ್ಮನ್ನ ನಾನು ಪ್ರೊಫೆಸರ್ ಇನ್ ಪ್ರಾಕ್ಟೀಸ್ ತಗೋತೀನಿ. ಏನು ನೀವು ಬಂದು ನಮ್ಮ ಮಕ್ಕಳಿಗೆ ಏನು ಫೋಟೋಗ್ರಫಿ ಇರ್ಬೋದು, ಎಡಿಟಿಂಗ್ ಇರ್ಬೋದು, ಏನು ನ್ಯೂಸ್ ರಿಪೋರ್ಟಿಂಗ್ ಇರ್ಬೋದು, ಇದನ್ನ ತಾವು ಕಲಿಸ್ಕೊಡ್ಬೋದು ನಮಗೆ. ನಾನು ನಮ್ಮ ಡಿಪಾರ್ಟ್ಮೆಂಟ್ ಚೇರ್ಮನ್ಗೆ ಹೇಳಿದ್ದೀನಿ, ಅವರನ್ನ ಕರೆದು, ಯಾಕಂದ್ರೆ ಒಂದು ಕಮ್ಯುನಿಟಿ ರೇಡಿಯೋ ಸ್ಟೇಷನ್ ಮಾಡಬೇಕು ಅಂತಿದ್ದೀನಿ ಈಗ. ಯಾಕಂದ್ರೆ communication himself is a booming ಈಗ. That is the best of the one of the communication institution Krishna Jayanti ಕಾಲೇಜಲ್ಲಿ ನಾನು ನನ್ನ ಸಾರಥ್ಯದಲ್ಲಿ ಮಾಡಿದ್ದೀನಿ. ಆ ರೀತಿಯಾಗಿ ಇಲ್ಲಿ ನಾನು ಮಾಡಬೇಕಾಗಿದೆ. ಬಟ್ ಇಲ್ಲಿನ ಪ್ರಾಬ್ಲಮ್ ಏನಿದೆ, ಮಕ್ಕಳ ಸೇರೋದಕ್ಕೆ ಅವರಿಗೆ ಸರಿಯಾದ ಜ್ಞಾನ ಇಲ್ಲ. ಅದನ್ನ ನೀವೆಲ್ಲ ಸೇರಿ ಮಾಡ್ಬೇಕಾಗಿದೆ. ಯಾಕಂದ್ರೆ ನಾನು every house I cannot go. ನಿಮ್ಮ ಮಾಧ್ಯಮಗಳ ಮುಖಾಂತರ ಪ್ರತಿಯೊಂದು ವಿದ್ಯಾವಂತರ ಮನೆಗೂ ಪ್ರತಿಯೊಂದು ವಿದ್ಯಾವಂತರಿಗೂ ಹೋಗ್ಬೇಕಾಗಿದೆ. ಯಾಕೋ ಯಾವ ರೀತಿ ಹೋಗುತ್ತೆ, ಇಂಥ ವಿಶ್ವವಿದ್ಯಾಲಯದಲ್ಲಿ ಇಂಥ ಹೊಸ ಕೋರ್ಸ್ ಇದೆ, ಈ ಕೋರ್ಸನ್ನ ಮಾಡಿದ್ರೆ ಏನ ಫ್ಯೂಚರ್ ಏನಾಗುತ್ತೆ, ಮಕ್ಕಳಿಗೆ ಯಾವ ರೀತಿಯಲ್ಲಿ ಕೋರ್ಸ್ ಇದೆ, ಈ ಕೋರ್ಸ್ ಎಲ್ಲಿ ನಡೀತಾ ಇದೆ, ಅಲ್ಲಿ ಯಾವ ರೀತಿಯ ಏನು ಜಾಬ್ಸ್ ಇದೆ, ಏನು ಪ್ಲೇಸ್ಮೆಂಟ್ಸ್ ಇದೆ, ಹೆಂಗೆ ಸೆಲ್ಫ್ ಎಂಪ್ಲಾಯ್ಮೆಂಟ್ ಆಗ್ಬೋದು ಅನ್ನೋದನ್ನ ನಿಮ್ಮ ಮುಖಾಂತರ, ಮಾಧ್ಯಮದ ಮುಖಾಂತರ ಜನರಿಗೆ ತಲುಪಿಸ್ಬೇಕೇ ವಿನ ಒಂದು ವಿಶ್ವವಿದ್ಯಾನಿಲಯ ಮಾಡೋಕ್ಕಾಗಲ್ಲ.
ಸರ್, ಎಷ್ಟು ಹೊಸ ಕೋರ್ಸ್ಗಳು ಸರ್?
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.